Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಸುಮಾರು ಜನಕ್ಕೆ ಕಾರ್ತೀಕ ಮಾಸದಲ್ಲಿ ನಾವು ಕಾರ್ತೀಕ ಸ್ನಾನ ಮಾಡೋದಕ್ಕಾಗೋದಿಲ್ಲ, ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಕ್ಕ, ಹಾಗೆ ಮಂತ್ರ ಜಪ ಕೂಡ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅಕ್ಕ, ನಮಗೂ ಕೂಡ ನಾವು ಇದೆಲ್ಲ ಮಾಡ್ಕೊಳ್ಳೋದಕ್ಕಾಗದೇ ಇದ್ದರೆ ಒಂದೇ ಒಂದು ದಿನ ನಾವು ಕಾರ್ತೀಕ ಮಾಸಗಳನ್ನ ಪೂಜೆ ಮಾಡಿದಷ್ಟೇ ಫಲ ಸಿಗಬೇಕು, ಆ ಥರ ಇರುವಂಥದ್ದನ್ನ ಏನಾದರೂ ಇದ್ದರೆ ತಿಳಿಸ್ಕೊಡಿ ಅಂತ ಸುಮಾರು ಜನ ಕೇಳಿದ್ದೀರಾ. ಅದಕ್ಕೋಸ್ಕರ ನಿಮ್ಮೆಲ್ರಿಗೂ ಸ್ನೇಹಿತರೆ, ಯಾಕಂದರೆ ಕಾರ್ತೀಕ ಮಾಸದಲ್ಲಿ ಬಹಳ ಶ್ರೇಷ್ಠಕರವಾದ ಒಂದು ಮಾಸ ಅಂತ ಹೇಳ್ತೀವಿ. ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ, ನಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ತುಂಬ ಶಕ್ತಿದಾಯಕವಾದ ಒಂದು ಮಾಸ. ಈ ಮಾಸದಲ್ಲಿ ಶಿವಕೇಶವರನ್ನು ಆರಾಧನೆ ಮಾಡ್ತೀವಿ. ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಈ ಕಾರ್ತೀಕ ಮಾಸ ಮುಗಿಯುವುದರೊಳಗೆ ಒಂದು ದಿನನಾದ್ರೂ ನೀವು ಈ ಪರಿಹಾರನ ಮಾಡ್ಕೊಂಡ್ಬಿಟ್ರೆ ಕಾರ್ತೀಕ ಮಾಸ ನೀವು ಪೂಜೆಗಳು ಮಾಡಿದಷ್ಟೇ ಫಲ ನಿಮ್ಮದಾಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಸಮಸ್ಯೆಗಳು ಅನ್ನೋದು ಬಗೆಹರಿತಾ ಇಲ್ಲ ಅಂತ ಹೇಳ್ತಾರೆ. ನೋಡಿ, ಸಮಸ್ಯೆಗಳು ಯಾವಾಗ ಜಾಸ್ತಿ ಆಗ್ತಾ ಇರುತ್ತೆ ಆಗ ಕೆಲವೊಂದು ಸಣ್ಣ ಬದಲಾವಣೆಗಳನ್ನು ನಮ್ಮ ಮನೆಯಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ತಾಮ್ರದ ಚೊಂಬಿಗೆ ತುಂಬ ಶಕ್ತಿ ಇರುತ್ತೆ. ನಾವು ಪ್ರತಿ ಒಂದು ಪೂಜೆಯಲ್ಲೂ ಅಷ್ಟೇ ತಾಮ್ರದ ಚೊಂಬನ್ನು ಮುಖ್ಯವಾಗಿ, ಅಂದರೆ ತಾಮ್ರದ ಪ್ಲೇಟ್ ಆಗಿರಬಹುದು, ಲೋಟ ಆಗಿರಬಹುದು, ಏನೇ ಆಗಿರಬಹುದು, ಅದನ್ನು ತಗೊಳ್ತೀವಿ. ತುಂಬ ಶ್ರೇಷ್ಠಕರವಾಗಿರುತ್ತೆ. ಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ನಾವು ಸ್ಥಿರವಾಗಿ ನಿಲ್ಲಿಸ್ಕೊಳ್ಳೋದಕ್ಕೆ ಈ ತಾಮ್ರದ ಚೊಂಬಿಂದ ಪರಿಹಾರಗಳನ್ನು ಮಾಡ್ಕೊಳ್ತೀವಿ. ನೀವು ಯಾವುದಕ್ಕಾದರೂ ಮಾಡ್ಕೊಳ್ಳಿ ಸ್ನೇಹಿತರೆ, ನಮಗೆ ಎರಡು ರೀತಿಯಲ್ಲೂ ಕೂಡ ಆಧ್ಯಾತ್ಮಿಕವಾಗಿ ಹಾಗೂ ಆರೋಗ್ಯವಾಗಿ ಕೂಡ ತುಂಬ ಒಳ್ಳೆಯದು. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಅಕ್ಕ, ನೀವು ಹೇಳಿರುವ ಎಲ್ಲ ರೆಮಿಡಿ ನಾನು ಮಾಡಿದ್ದೀನಿ ಅಕ್ಕ, ವಾರಾಹಿ ಅಮ್ಮ ನಾನು ಅಂದುಕೊಂಡಿದ್ದು ನೆರವೇರಿದೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸಿಕ್ಕಿದೆ ಅಂದರೆ ಅದು ನಮಗೆ ಏಳೇಳು ಜನ್ಮದ ಪುಣ್ಯನೇ. ಯಾಕಂದರೆ ಕೆಲವೊಂದು ಸಮಸ್ಯೆಗಳು ನಮಗೆ ಬಗೆಹರಿತಾ ಇಲ್ಲ ಅನ್ನುವಾಗ ನಿಂತ ಜಾಗದಲ್ಲೇ ಪರಿಹಾರಗಳನ್ನು ನಮಗೆ ಕಣ್ಣೀರು ಒರೆಸುವಂಥ ಪರಿಹಾರಗಳು ಸಿಕ್ಕಿದೆ. ಅದರಲ್ಲಿ ಎಷ್ಟೋ ಜನಕ್ಕೆ, ಎಷ್ಟೋ ಭಕ್ತಾದಿಗಳಲ್ಲಿ ನಾನು ಕೂಡ ಒಬ್ಬ ಭಕ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ನನಗೂ ಕೂಡ ಎಲ್ಲ ಸಮಸ್ಯೆಗಳಲ್ಲೂ ಕೂಡ ಅತಿ ಕಷ್ಟಕರವಾದ ಕಷ್ಟಗಳು ಅಂತ ಬಂದಾಗ ಅದು ನಿವಾರಣೆ ಆಗಿದೆ ಅಂತ ಕೂಡ ನಾನು ಒಬ್ಬರಾಗಿ ಹೇಳೋದಕ್ಕೆ ತುಂಬ ಖುಷಿ ಪಡ್ತೀನಿ. ಅದಕ್ಕೋಸ್ಕರ ನಿಮಗೂ ಕೂಡ ಈ ಪರಿಹಾರಗಳನ್ನು ತಿಳಿಸ್ತಾ ಇರುವಂಥದ್ದು.
ಎಷ್ಟೋ ಸಮಸ್ಯೆಗಳು ಬಂದಿದೆ, ದಾರಿ ಕಾಣ್ತಾ ಇಲ್ಲ, ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹೆಣ್ಣು ಮಕ್ಕಳಿಗಾದರೆ ನಿಜವಾಗ್ಲೂ ನಾನು ಹೆಣ್ಮಗು ಸ್ಥಾನದಲ್ಲಿ ನಿಂತ್ಕೊಂಡು ನೋಡ್ತೀನಿ. ಒಂದು ಕಡೆ ಈ ಗಂಡನ ಮನೆ ಕಡೆಯಿಂದ ಕೂಡ ಯಾವುದೇ ಒಂದು ರೀತಿಯಲ್ಲಿ ಸಪೋರ್ಟ್ ಇರೋದಿಲ್ಲ, ತವ್ರ ಮನೆ ಕಡೆಯಿಂದ ಇದ್ದಿದ್ದು ಇರೋದಿಲ್ಲ, ಅಣ್ಣ ತಮ್ಮಂದ್ರಿದ್ದರೂ ಮಾತಾಡಿಸೋದಿಲ್ಲ, ಪ್ರೀತಿಯಿಂದ ಅವ್ರನ್ನ ಒಂದು ಕಷ್ಟಕ್ಕೂ ಸುಖಕ್ಕೂ ಯಾವುದಕ್ಕೂ ಕೂಡ ಕರ್ಕೊಂಡೋಗೋದಿಲ್ಲ. ಇದೆಲ್ಲ ನಿಜವಾಗ್ಲೂ ನಮ್ಮ ಸೊಸೈಟಿಯಲ್ಲಿ ನಮ್ಮ ಮಧ್ಯೆ ಇರುವಂಥವರು, ನಮ್ಮ ಫ್ರೆಂಡ್ಸು, ರಿಲೇಷನ್ಸು ಯಾರೇ ಆಗಿರಬಹುದು, ಈ ಥರ ಕಷ್ಟಗಳನ್ನು ಪಡ್ತಾ ಇರುವಂಥದ್ದು ನಾವು ನೋಡ್ತಾನೆ ಇರ್ತೀವಿ. ಆದರೆ ದೇವರ ಆಶೀರ್ವಾದ ಅನ್ನೋದಿದ್ದರೆ ನಮಗೆ ಈ ಕಷ್ಟಗಳು ಕೂಡ ಒಂಥರ ಕರ್ಪೂರದ ರೀತಿಯಲ್ಲೇ ಕರ್ಗೋಗುತ್ತೆ ಸ್ನೇಹಿತರೆ. ಕಷ್ಟ ಅಂತ ಬಂದಾಗ ಪರಿಹಾರ ಅದು ನೀವು ಈ ಕಾರ್ತೀಕ ಮಾಸದಲ್ಲಿ ಒಂದು ದಿನನಾದರೂ ಮಾಡ್ಕೊಂಡ್ಬಿಡಿ. ತಾಮ್ರದ ಚೊಂಬಿನ ಪರಿಹಾರ ಮಾತ್ರ ಬಹಳ ಶಕ್ತಿದಾಯಕವಾಗಿರುತ್ತೆ. ನೀವು ತುಂಬ ಕಡಿಮೆ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದು ಮಾಡ್ಕೊಂಡಿಲ್ಲ ಅಂದ್ರೂ ನೀವು ಚೆಕ್ ಮಾಡೋದಕ್ಕಾದ್ರೂ ಪ್ರತಿನಿತ್ಯ ದೇವರ ಮನೆಯಲ್ಲಿ ಏನಾದರೂ ಈ ರೀತಿ ತಾಮ್ರದ ಚೊಂಬನ್ನು ಇಟ್ಟು ನೋಡಿ, ಅದರ ತುಂಬ ಶುದ್ಧವಾಗಿ ನೀರು ತುಂಬಿಸಿಡಿ ಸಾಕು. ತುಂಬಿಸಿ ಈ ರೀತಿ ಇಟ್ಟಾಗ ಪ್ರತಿನಿತ್ಯ ಅಥವಾ ವಾರಕ್ಕೊಮ್ಮೆ ನೀವು ಏನು ಪೂಜೆ ಮಾಡ್ತೀರಾ ನೋಡಿ, ಒಬ್ಬೊಬ್ಬರು ಶುಕ್ರವಾರ ಅಥವಾ ಗುರುವಾರ ಮಾಡಿಕೊಳ್ಳುವಂಥದ್ದು ಒಂದು ಅಭ್ಯಾಸ ಇರುತ್ತೆ. ಆ ದಿನಗಳಲ್ಲಿ ನೀವು ಬದಲಾಯಿಸುವಂಥದ್ದು ಇಟ್ಕೊಂಡಿದ್ರು ಕೂಡ ಮಾಡ್ಕೊಂಡು ನೋಡಿ, ನಿಮ್ಮ ಸಮಸ್ಯೆಗಳು ಯಾವ ರೀತಿ ಬಗೆಹರಿಯುತ್ತೆ ಅನ್ನೋದು ನಿಮಗೇನೆ ಕಣ್ಣಾರ ಆ ಫೀಲ್ ಗೊತ್ತಾಗುತ್ತೆ. ನಾನು ಹೇಳೋದೇ ಬೇಡ. ಆದರೆ ಈ ಪರಿಹಾರ ಬಂದು ಬಹಳ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಹಳೇ ಚಂಬಿದ್ರೂ ಕ್ಲೀನಾಗಿ ತೊಳೆದು ನೀವು ಆ ಚೊಂಬು ತುಂಬ ನೀರು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ತಾಮ್ರದ ಚೊಂಬೆ ನಮಗೆ ಬೇಕಾಗಿರುತ್ತೆ. ನೀವು ಪುಟ್ಟದಾಗಿರುವಂಥದ್ದನ್ನು ತಗೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ಇಲ್ಲಾಂದರೆ ಬಹಳ ಕಡಿಮೆ ರೇಟಲ್ಲಿ ಸಿಗುತ್ತೆ. ಏಕೆಂದರೆ ಪೂಜೆ ಮನೆಯಲ್ಲಿ ನಾವು ಏನು ಇಟ್ಕೊಳ್ಳಿಲ್ಲ ಅಂದ್ರೂ ತಾಮ್ರದ ವಸ್ತುಗಳು, ಈ ಚೆಂಬು ಈ ರೀತಿ ಅದು ಯಾವುದು ಇಲ್ಲ ಅಂದರೆ ಅದು ಒಂಥರ ಪರಿಪೂರ್ಣ ಅನ್ನಿಸ್ಕೊಳ್ಳೋದಿಲ್ಲ. ಇನ್ನು ಅವರವರ ಶಕ್ತಿಯ ಅನುಸಾರ ಬೆಳ್ಳಿ ಅದು ಇದು ಎಲ್ಲ ಇಟ್ಕೊಳ್ತಾರೆ, ಅದು ಅವರ ತೃಪ್ತಿಗೋಸ್ಕರ. ಈ ತಾಮ್ರದ ಚೊಂಬು ಅನ್ನೋದು ಬಹಳ ಶ್ರೇಷ್ಠಕರವಾಗಿರುತ್ತೆ. ಅದ್ರ ತುಂಬ ನೀರು ತುಂಬಿಸ್ಕೊಂಡ್ಬಿಟ್ಟು ನೀವು ಒಂದು ಪಚ್ಚ ಕರ್ಪೂರ ಅನ್ನೋದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದನ್ನು ತಗೊಂಡು ಬಂದು ಇಟ್ಕೊಂಡು ಬಿಡಿ. ಒಂದು ಸಾರಿ ಇಟ್ಕೊಂಡ್ರೆ ನಮಗೆ ಒಂದು ತಿಂಗಳು 2 ತಿಂಗಳು ಆ ಥರ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಅಲ್ವಾ ನಾವು ಯೂಸ್ ಮಾಡೋದು, ಅದಕ್ಕೋಸ್ಕರ ಒಂದು 2-3 ಚಿಟಿಕೆಯಷ್ಟು, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ಒಂದು ಬಿಲ್ಲೆ ಥರ ಎತ್ಕೊಂಡ್ಬಿಡಿ ಕರ್ಪೂರನ. ಸ್ವಲ್ಪ ಒಂದೇ ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ, ಒಂದು ಚಿಟಿಕೆ ಗಂಧ, ಸ್ವಲ್ಪ ಅಕ್ಷತೆ ಹಾಗೂ ನೀವು ನೋಡಿ ಈ ಕರ್ಪೂರದ ಬಿಲ್ಲೆ. ಅಕ್ಕ ನಮ್ಮ ಮನೆಯಲ್ಲಿ ಪಚ್ಚ ಕರ್ಪೂರ ಇಲ್ಲ ಅಂತನ್ನೋರು ಇನ್ನೇನು ಮಾಡೋದಕ್ಕಾಗೋದಿಲ್ಲ. ತಪ್ಪದೆ ನೀವು ದೇವ್ರ ಮನೆಯಲ್ಲಿ ಪೂಜೆಗೆ ಬಳಸ್ತೀರಲ್ವ ಆರತಿಗೆ, ಆ ಕರ್ಪೂರನೇ ಒಂದು ಬಿಲ್ಲೆನ ಪುಡಿ ಮಾಡಿಬಿಟ್ಟು ಅದ್ರ ಒಳಗಡೆ ಹಾಕಿ.
ಹಾಕ್ಬಿಟ್ಟು 5 ರೂಪಾಯಿ ಕಾಯಿನನ್ನು ಹಾಕಿ. ನೀವು ಈ ಒಂದು ಗೋಲ್ಡ್ ಕಲರಲ್ಲಿ ಇರುತ್ತಲ್ವ ಆ ಕಾಯಿನನ್ನು ಹಾಕಿ. ಈ ಬೇರೆ ಕಲರಲ್ಲಿ ಸಿಲ್ವರ್ ಕಲರಲ್ಲಿರೋದನ್ನ ಹಾಕೋದಕ್ಕೆ ಹೋಗಬೇಡಿ, ಗೋಲ್ಡ್ ಕಲರಲ್ಲಿರೋ ಕಾಯಿನ್ನ ಹಾಕ್ಕೊಳ್ಳಿ. ಆ ಕಾಯಿನು ನಮಗೆ ಮತ್ತೆ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಪರಿಹಾರಕ್ಕೆ ಅಂತ ಬರುತ್ತೆ. ಇಷ್ಟು ಹಾಕ್ಬಿಟ್ಟು ಒಂದು ಹೂವನ್ನು ಅಥವಾ ಬಿಡಿ ಹೂಗಳನ್ನು ಅದ್ರೊಳಗಡೆ ಹಾಕಿಬಿಟ್ಟು ನಿಮ್ಮ ದೇವ್ರ ಮನೆಯಲ್ಲೇ ನೀವು ದೇವ್ರ ಫೋಟೋಗಳನ್ನ ಎಲ್ಲಿ ಅರೇಂಜ್ ಮಾಡ್ಕೊಂಡಿರ್ತೀರ ನೋಡಿ, ಆ ದೇವ್ರ ಮನೆ ಅರೇಂಜ್ ಮಾಡ್ಕೊಂಡಿರುವ ಪ್ಲೇಸಲ್ಲೇ ಈಶಾನ್ಯ ಮೂಲೆ ಬರುವ ರೀತಿಯಲ್ಲೇ ಇಟ್ಕೊಳ್ಳಿ. ಇದು ಈಶಾನ್ಯ ಮೂಲೆ ಅಂದರೆ ನಮಗೆ ಶಿವನಿಗೆ ತುಂಬ ಇಷ್ಟಕರವಾದ ಒಂದು ಸ್ಥಾನವನ್ನು ನಾವು ತುಂಬಿಸುವಂಥ ಒಂದು ಪ್ಲೇಸ್ ಅಂತ ಹೇಳ್ತೀವಿ. ಅಲ್ಲಿಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಪ್ರಾಬ್ಲಮ್ಗಳು ಏನೇ ಇರಬಹುದು ಅದನ್ನು ಹೇಳ್ತಾ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ಈ ರೀತಿ ಮಾಡಿ. ಓವರ್ ನೈಟ್ ಮನೆಯಲ್ಲೇ ಇರಲಿ. ಆಮೇಲೆ ಮಾರನೇ ದಿನ ನಿಮ್ಮ ಮನೆಯ ಹತ್ತಿರ ಇರುವ ಪಾಟ್ಗಳು, ತುಳಸಿ ಗಿಡ ಅದು ಯಾವುದೇ ಇರಬಹುದು, ಅದ್ರ ಒಳಗಡೆಗೆ ಈ ನೀರನ್ನು ಹಾಕಿಬಿಡಿ. ಮತ್ತೆ ನೀವು ಇದನ್ನು ಚೇಂಜ್ ಮಾಡಿಕೊಂಡು ಮತ್ತೆ ಮತ್ತೆ ನಾವು ಮಾಡ್ಕೊಳ್ತೀವಿ ಅನ್ನೋದಾದರೆ ತೊಂದರೆನೇ ಇಲ್ಲ, ಮಾಡ್ಕೊಳ್ಳಿ. ಆ 5 ರೂಪಾಯಿ ಕಾಯಿನನ್ನು ನೀವು ಎಷ್ಟು ಸಾರಿ ಮಾಡ್ಕೊಳ್ತೀರೋ ಅಷ್ಟು ಸಾರಿನೂ ಅದೇ ಕಾಯಿನನ್ನು ತೊಳೆದು ನೀವು ಪರಿಹಾರಕ್ಕೆ ಬಳಸಬಹುದು. ಒಂದೇ ಒಂದು ಸಾರಿ ನಾವು ಮಾಡ್ಕೊಂಡಿದ್ದೀವಿ ಅನ್ನೋದಾದರೆ ನೀವು ಆ ಕಾಯಿನನ್ನು ತೆಗೆದುಬಿಟ್ಟು ನೀವು ದುಡ್ಡಿಡುವ ಜಾಗದಲ್ಲಿ ಇಡಬಹುದು. ಅಥವಾ ದೇವ್ರ ಮನೆಯಲ್ಲಿ ನೋಡಿ ಒಂದು ಮಾತು ಕೇಳ್ಕೊಳ್ಳಿ, ಈ ಥರ ಪರಿಹಾರಗಳು ಮಾಡಿಕೊಂಡು ಅಂತ ಇಟ್ಕೊಂಡಿರ್ತೀವಿ ನೋಡಿ ಕಾಯಿನ್ಸ್ ಎಲ್ಲ, ಅದು ಒಂದು ಗಾಜಿನ ಬಟ್ಲಲ್ಲಿ ಹಾಕಿ ಇಟ್ಬಿಡಿ. ಶುಕ್ರವಾರ ಮಂಗಳವಾರ ನೀವು ಲಕ್ಷ್ಮೀ ಪೂಜೆ ಆದಮೇಲೆ ಅದನ್ನು ಗಲ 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 ಅಂತ ಸೌಂಡ್ ಮಾಡಿ ಸ್ನೇಹಿತರೆ. ಆ ಸೌಂಡ್ಗೆ ಲಕ್ಷ್ಮೀದೇವಿ ತುಂಬ ಇಷ್ಟ ಆ ತಾಯಿಗೆ. ಆ ಥರ ಸೌಂಡ್ ಯಾರ ಮನೆಯಲ್ಲಿ ಮಾಡ್ತಾರೋ ಅವ್ರ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನಿಲ್ತಾಳೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.